Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ninety two point five silver gold plated earrings ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಇಷ್ಟು ದಿನ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ ಸ್ನೇಹಿತರೆ. ಇವಾಗಿನ ದಿನಗಳಲ್ಲಿ ನಾವು ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಆಗಲ್ಲ, ಅಷ್ಟು ರೇಟು ಜಾಸ್ತಿ ಆಗೋಗಿದೆ. ಹಾಗಾಗಿ ಸಿಲ್ವರಲ್ಲಿ earrings ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರ್ನಲ್ಲಿ ಜ್ಯುವೆಲರಿ ಡಿಸೈನ್ಸ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗೆಲ್ಲ ನೋಡ್ತಿದ್ದೀರಲ್ಲ, ಈ ಡಿಸೈನ್ಸ್ ಎಲ್ಲ ಸೇಮ್ ಇದೆ, ಬಟ್ ಫ್ಲವರ್ ಪ್ಯಾಟ್ರನ್ ಇದೆಯಲ್ಲ ಮೇಲ್ಗಡೆ ಕುಂದನ್ ಹಾಕಿ ಮಾಡಿದಾರಲ್ಲ, ಅದು ಮಾತ್ರ ಚೇಂಜ್ ಇದೆ. ನೀವೇ ಇಮೇಜಲ್ಲಿ ನೋಡಿ, ಒಂದಕ್ಕಿಂತ ಒಂದು ಡಿ ಡಿಸೈನು ಡಿಫ್ರೆಂಟ್ ಇದೆ. ಹಾಗೆ ಈ ಡಿಸೈನ್ಸ್ ಎಲ್ಲನೂ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಗ್ರೀನ್ ಕುಂದನ್ ಹಾಕಿದ್ದಾರೆ ಇದರಲ್ಲಿ, ಕೆಲವೊಂದರಲ್ಲಿ ಪಿಂಕ್ ಕುಂದನ್ ಹಾಕಿದ್ದಾರೆ. ನೀವೇ ನೋಡ್ತಿರ್ಬೋದು. ಡಿಸೈನ್ಸು ಚೇಂಜ್ ಇದೆ, ಫ್ಲವರ್ ಪ್ಯಾಟ್ರನ್ ಇದೆಯಲ್ಲ ಅದು ಮಾತ್ರ. ಇನ್ನು ಕೆಳಗಡೆ ಡಿಸೈನ್ ಏನಿದೆ ಅದು ಸೇಮ್ ಇದೆ, ಓಕೆನಾ? ಇವಾಗ ನೆಕ್ಸ್ಟ್ ಡಿಸೈನ್ ನೋಡಿ, ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ. ಇದು ಕೂಡ ಪೀಕಾಕ್ ಡಿಸೈನಲ್ಲಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಸಿಲ್ವರಲ್ಲಿ ನಾವು ಈ ಥರ ಕಲೆಕ್ಷನ್ಸ್ ಎಲ್ಲ ನಾವು ಮಾಡಿಸ್ಕೋಬೋದು. ನಾವು ಡಿಸೈನ್ಸ್ ತೋರಿಸಿದ್ರೆ ಅವರೇನೆ ಮಾಡಿಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ಕೂಡ ಕುಂದನ್ ಹಾಕಿ ಮಾಡಿರೋವಂಥದ್ದು. ಹಾಗೆ ಇದು ಫ್ಲವರ್ ಪ್ಯಾಟ್ರನಲ್ಲಿ ಜುಮ್ಕಾ ಥರ, ನೋಡೋದಕ್ಕೆ ಜುಮ್ಕಾ ಥರನೇ ಕಾಣಿಸ್ತಾ ಇದೆ, ಬಟ್ ಅದು ಜುಮ್ಕಾ ಅಲ್ಲ, ನೀವೇ ನೋಡ್ತಿರ್ಬೋದು. ಹಾಗೆ ಈ ಪ್ಯಾಟ್ರನಲ್ಲಿ ಇದು ಕೂಡ ಫ್ಲವರ್ ಪ್ಯಾಟ್ರನಲ್ಲಿ ಹ್ಯಾಂಗ್ ಮಾಡ್ಕೊಳ್ಳೋ ಥರ earrings ಮಾಡಿದ್ದಾರೆ. ಇದು ಕೂಡ silver ಸ್ನೇಹಿತರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಪರ್ಲ್ ಎಲ್ಲ ಮಾಡಿ ಹಾಕಿರೋವಂಥದ್ದು, ತುಂಬಾ ಟ್ರೆಂಡಿಂಗಲ್ಲಿರುವಂಥದ್ದು ಇವೆಲ್ಲನೂ. ಫ್ಯಾನ್ಸಿ ಸೀರೆಗಳಿಗೆ ಈ ಥರ ನೋಡಿ, ಇದು ಕೂಡ ಪರ್ಲ್ ಹಾಕಿ ಮಾಡಿದ್ದಾರೆ. ಫ್ಯಾನ್ಸಿ ಸೀರೆಗಳಿಗೆ ಈ ಥರ earrings ತುಂಬಾ ಚೆನ್ನಾಗಿದೆ. ಹಾಗೆ ಇದು ನೋಡಿ, ಸಿಲ್ವರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ earrings ಕಲೆಕ್ಷನ್ಸ್ನ ಮಾಡಿರೋ ಅಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ, ನೀವೇ ನೋಡ್ತಿರ್ಬೋದು. ಹಾಗೆ ಇದೊಂದು ನೋಡಿ, ಇದು ಕೂಡ ಚೆನ್ನಾಗಿದೆ. ಇದೆಲ್ಲನೂ ಫ್ಯಾನ್ಸಿ ಸೀರೆಗಳಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ಹಾಗೆ ಇವು ಇವಾಗ ತೋರಿಸ್ತಾ ಇರೋದು ಬಂದು ಎಲ್ಲ ಜುಮ್ಕಾ ಸೆಟ್ಗಳು, ನೀವೇ ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದ್ದಾವೆ ಜುಮ್ಕಾ ಸೆಟ್ಗಳು, ನೋಡ್ತಿರ್ಬೋದು ನೀವು. ಹಾಗೆ ಇದು ನೋಡಿ, ಮಧ್ಯ ಒಂದು ಸ್ಟೋನ್ ಹಾಕಿ ಹ್ಯಾಂಗ್ ಮಾಡ್ಕೊಳ್ಳೋ ಥರ ಇದೆಲ್ಲ ವೆಸ್ಟರ್ನ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡಿ, ಸ್ಯಾರಿಗೆ ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ಥರನೇ ಮಾಡಿದ್ದಾರೆ. ತುಂಬ ಹೆವಿ ಇರುತ್ತೆ ಈ ಥರ ಜ್ಯುವೆಲ್ರಿ, ನೋಡ್ತಿರ್ಬೋದು ನೀವು. ಹಾಗೆ ನಾನು ನೆಕ್ಸ್ಟ್ ತೋರಿಸೋದೆಲ್ಲ ಜುಮ್ಕಾಗಳು ನೋಡಿ. ಸಿಲ್ವರಲ್ಲಿ ಎಷ್ಟು ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ, ಸೇಮ್ ಗೋಲ್ಡ್ ಅನ್ನೋ ಥರನೇ ಅನಿಸುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದು ನೋಡಿ, ಕುಂದನ್ ವಿತ್ ವೈಟ್ ಸ್ಟೋನ್ ಹಾಕಿ ಮಾಡಿರೋವಂಥದ್ದು. ಅದು ಮ್ಯಾ ಫಿನಿಶಿಂಗ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದು ನೋಡಿ, ಡಬಲ್ ಲೇಯರ್ ಜುಮ್ಕಾ ಸೆಟ್ಟು.
ಹಾಗೆ ಇದು ನೋಡಿ, ಇದು ತುಂಬ ಟ್ರೆಂಡಿಂಗಲ್ಲಿರೋ ಜುಮ್ಕಾ ಸೆಟ್ಟು, ಗೋಲ್ಡಲ್ಲೂ ಇದೆ ಸೇಮು, ಬಟ್ ಇದು silver ದು. ಹಾಗೆ ಇದು ಡಿಸೈನ್ ನೋಡಿ, ಇದು ಕೂಡ ಅಲ್ಲಲ್ಲೇ ಕುಂದನ್ ಹಾಕಿ ಮಾಡಿರುವಂಥದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿದ್ದಾವೆ ಸೀರೆಗಳಿಗಂತೂ. ಇದು ಮ್ಯಾಚಿಂಗ್ ಪಿಂಕ್ ಸೀರೆ ಹಾಕಿದ್ದೀರಾ ಅಂದರೆ ಈ ಥರ ಜುಮ್ಕಾ ಸೇಮ್ ಕುಂದನ್ ಪಿಂಕ್ ಇರೋ ಥರ ಹಾಕಿದಾಗ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ಇದು ನೋಡಿ, ಹವಳ ಹಾಕಿ ಮಾಡಿರೋವಂಥದ್ದು ಮತ್ತು ಮಧ್ಯ ಕುಂದನ್ ಹಾಕಿ ಮಾಡಿರೋವಂಥದ್ದು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದು ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ಸ್ನೇಹಿತರೆ ಡಿಸೈನು. ಹಾಗೆ ಇದು ನೋಡಿ ಡಬಲ್ ಜುಮ್ಕಾ ಇದೆ, ಒಂದೇ ಓಲೆನಲ್ಲಿ ಡಬಲ್ ಲೇಯರ್ ಬಂದು ಜುಮ್ಕಾ ಬಂದಿದೆ, ನೀವೇ ನೋಡ್ತಿರ್ಬೋದು. ಹಾಗೆ ಇದು ಕೂಡ ಡಿಸೈನ್ ನೋಡಿ ತುಂಬ ಚೆನ್ನಾಗಿದೆ, ಇದಕ್ಕೂ ಕುಂದನ್ ಹಾಕಿ ಮಾಡಿರೋವಂಥದ್ದು. ಇದು ನೋಡಿ ಸೇಮ್ ಹಸು ಥರನೇ ಕಾಣಿಸ್ತಾ ಇದೆ, ಅದು ಪೆಂಡೆಂಟು ನೋಡ್ತಿರ್ಬೋದು ನೀವು. ಹಾಗೆ ಇದು ನೋಡಿ ಫ್ಲವರ್ ಪ್ಯಾಟ್ರನ್ ಮಾಡಿ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ ತುಂಬಾ ಫರ್ ಪರ್ಫೆಕ್ಟಾಗಿದೆ ಸ್ನೇಹಿತರೆ. ಈ ಎಲ್ಲ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.